ಸೊ 10ರಿಂದ 15 kgಯಷ್ಟು ಕಡಲೆ ಬೀಜ ಅಥವಾ ಕೊಬ್ಬರಿ ತಂದರೆ ನಾವು ಹಾಕ್ಕೊಡ್ತೀವಿ. Refined ಆಯಿಲ್ಗಳು ಯೂಸ್ ಮಾಡೋಕ್ಕೆ ಶುರು ಮಾಡಿದೆ. ಮೊದಲೇ Refined ಆಯಿಲು ವಿಷ, ಅದ್ರ ಜೊತೆ ಇನ್ನೊಂದು ವಿಷ ಆ್ಯಡ್ ಮಾಡ್ತಾ ಇದೆ ಕದ್ರಿ ಲೇಪಾಕ್ಷಿ ವೆರೈಟಿ. ಯಾರು ಸರ್ಕಾರ ಯಾರು ಕೇಳ್ತಾರೆ ಹೇಳಿ? ಇದಕ್ಕೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರು ಬಂದು ನೋಟಿಸ್ ಕೊಟ್ಟಿದ್ದಾರೆ, ಗಾಣ ಪೊಲ್ಯೂಷನ್ ಆಗುತ್ತೆ ಅಂತ. ಕೆಟ್ಟೋಗಿರೋ ಪದಾರ್ಥ, ಕೆಟ್ಟೋಗಿರೋ ಕೊಬ್ಬರಿ, ಕೆಟ್ಟೋಗಿರೋ ಕಡಲೆ ಬೀಜಗಳೆಲ್ಲ ಹಾಕೋದೇ ಇಲ್ಲ. ಎಷ್ಟು ಜನ ಕಿಡ್ನಿಗಳು ಕಳ್ಕೊಳ್ತಾರೆ, ಎಷ್ಟು ಜನ ಲಿವರ್ ಪ್ರಾಬ್ಲಮ್ ಆಗ್ತದೆ, ಕ್ಯಾನ್ಸರ್ಸು, ಶುಗರು, ಏನು ಮಾಡ್ತೀರಾ ಕೇಳಲ್ಲ. ತಿಂಗಳಿಗೆ ಒಬ್ಬರಿಗೆ 400 ರೂಪಾಯಿ ಎಣ್ಣೆ ಬೇಕಷ್ಟೇ, ಅಡುಗೆ ಎಣ್ಣೆ. ಈ 30 ವರ್ಷದ ಹಿಂದೆ ಇರುವಂಥ ಕಾಯಿಲೆಗಳು, ಇಲ್ದಿದ್ದ ಕಾಯಿಲೆಗಳು ಇವಾಗ ಯಾಕೆ ಬರ್ತಾ ಇದೆ? Why have we become a diabetic capital? Doctor ಹೇಳಿದ್ದಾರೆ ಕೆಮಿಕಲ್ ಫುಡ್ಸ್ ಯೂಸ್ ಮಾಡಬಾರ್ದು ವಿಮೆನ್ ಎಸ್ಪೆಷಲಿ ಅಂತ. ಶೇಂಗಾ ವ್ಯಾಪಾರಿಗಳು ಹೇಳಿದ್ದಾರೆ ನಮ್ಮ ಹೊಟ್ಟೆ ಮೇಲೆ ಏನಕ್ಕೆ ಹೊಡಿತೀರಾ ಅಂತ. ಅವರೆಲ್ಲರೂ ಪ್ರಾಣ ತೆಗಿಬೋದು, ನಾವು ಅವ್ರ ಹೊಟ್ಟೆ ಮೇಲೆ ಹೊಡಿಬಾರ್ದು. 45-50% ಆಯಿಲ್ ಬರುತ್ತೆ ಅಂತ ಹೇಳಿ ಅದನ್ನು ಒಂದು ಹೊಸ ತಳಿ ಕಂಡುಹಿಡಿದಿದ್ದಾರೆ. ಸೊ ಜೆನೆಟಿಕಲಿ ಮಾಡಿಫೈಡ್ ಅಂತ ಏನಂದರೆ ಹೊಸ ತಳಿ ಸಂಶೋಧನೆ ಮಾಡಿ ತಯಾರಿಸಿದಂತಹ ಕಡಲೆ ಬೀಜ. ಕದ್ರಿ ರಿಸರ್ಚ್ ಇನ್ಸ್ಟಿಟ್ಯೂಟಲ್ಲಿ ಆಂಧ್ರ ಪ್ರದೇಶದಲ್ಲಿ ತಯಾರಾದಂಥ ತಳಿ ಇದು. ಕದ್ರಿ ಲೇಪಾಕ್ಷಿ ಅಂತ ಅದರ ಹೆಸರು. 1812 ಅಂತಾರೆ ಅದ್ರ ಕೋಡ್ ನೇಮ್. ಯಾಕೆ ಕಡಲೆಕಾಯಿ ಎಣ್ಣೆ Refined ಆಯಿಲ್ ಆದಾಗ ಈ ಥರ ಹಳದಿ ಬಣ್ಣ ಇರಲ್ಲ, ಟ್ರಾನ್ಸ್ಪರೆಂಟಾಗಿ ನೀರು ಥರ ಇರುತ್ತೆ?
ಹ್ಮ್ ಹ್ಮ್ ಮತ್ತೆ ಜನಗಳಲ್ಲಿ ಇನ್ನೊಂದು ಭಾವನೆ ಇದೆ, ಆ ಥರ ನೀರ್ ಥರ ಇದ್ರೆ ಪ್ಯೂರು, ಟ್ರಾನ್ಸ್ಪರೆಂಟ್ ಆಗಿ.
ಅದೇ ಹೇಳಿದ್ದು. ಯಾಕೆಂದರೆ ಅವರಿಗೆ ವಾಸನೆ, ಕಡಲೆಕಾಯಿ ಎಣ್ಣೆ ವಾಸನೆ ಬರಬಾರ್ದು, ಕುಸುಬೆ ವಾಸನೆ ಬರಬಾರ್ದು, ಕೊಬ್ಬರಿ ವಾಸನೆ ಇಷ್ಟ ಆಗಲ್ಲ. ಈ ಥರ ನಮಗೆ ಏನು ಇಷ್ಟ ಇಲ್ಲ ಏನು ಇಷ್ಟ ಇಲ್ಲ ಅನ್ನೋದನ್ನು ಈ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಗಳು ಅರ್ಥಕೊಂಡು ಈ ರಿಫೈನ್ಡ್ ಪದಾರ್ಥಗಳನ್ನ ಶುರು ಮಾಡಿದ್ರು. ಇವಾಗ ಬ್ರೌನ್ ಶುಗರು, ವೈಟ್ ಶುಗರು ಕೊಟ್ಟರೆ ನೀವು ಯಾವ ಶುಗರ್ ಪ್ರಿಫರ್ ಮಾಡ್ತೀರಾ? 99% of the time white ಶುಗರೇನೆ. That is refined sugar. ಬೆಲ್ಲ ಕಪ್ಪಗಿರೋದು ಕೊಟ್ಟರು, ಅರ್ಶಿನ ಇರೋದು ಕೊಟ್ಟರೆ ನೀವು ಯಾವ ಬೆಲ್ಲ ತೊಗೊಳ್ತೀರಾ?
ಅರ್ಶಿನ.
ಅರ್ಶಿನ ಇರೋ ಬೆಲ್ಲನೇ. ಯಾಕಂದರೆ ಅದಕ್ಕೆ ಸಲ್ಫರ್ಸ್ ಹಾಕಿರ್ತಾರೆ. ಬೆಲ್ಲ ನೀವು ನ್ಯಾಚುರಲ್ ಬೆಲ್ಲ ನೋಡಿದ್ರೆ ಕರಿ ಮುದ್ದೆ ಥರ ಇರುತ್ತೆ. ಅದನ್ನು ನೋಡಿದ್ರೇ ಹಬ್ಬ ಹೆಂಗಪ್ಪ ತಿನ್ನೋದು ಅನಿಸುತ್ತೆ. ಅದಕ್ಕೆ ಏನಿಲ್ಲ, ಒಂದು ಸ್ವಲ್ಪ ಆ ಕೆಮಿಕಲ್ ಬರುತ್ತೆ, ಅದನ್ನು ಹಾಕ್ಬಿಟ್ರೆ ಬೆಲ್ಲ ಬೆಳ್ಳಗೆ ಅರ್ಶಿನ ಕಲರ್ ಲೈಟ್ ಎಲ್ಲೋ ಬಂದ್ಬಿಡುತ್ತೆ. ಸೊ ನಮ್ಗೆ ಯಾವಾಗಲೂ ಕಣ್ಣಿಗೆ ಆಕರ್ಷಕವಾಗಿರುವಂಥ ಪದಾರ್ಥಗಳೇ ಬೇಕು, which is ಹಾನಿಕರ. ಸೊ ಕಡಲೆಕಾಯಿ ಎಣ್ಣೆ ಎಷ್ಟೋ ಜನ ಕೇಳ್ತಾರೆ, ಇದ್ರಲ್ಲಿ ಕರೆದ್ರೆ ಪದಾರ್ಥ ವಾಸನೆ ಬರಲ್ಲ ಅಂತಲ್ಲ. ಕಡಲೆ ಬೀಜ, ಕಡಲೆಕಾಯಿ ಎಣ್ಣೆ, ಕಡಲೆಕಾಯಿ ವಾಸನೆ ಬರದೆ ಇನ್ನೇನು ವಾಸನೆ ಬರಬೇಕು?
ಸೊ ಅದಕ್ಕೆ ಸೂರ್ಯಕಾಂತಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆನೂ ವಾಸನೆ ಇದೆ, ಬಟ್ ಸೂರ್ಯಕಾಂತಿನೂ ರಿಫೈನ್ಡ್ ಮಾಡೋಕ್ಕೆ ಶುರು ಮಾಡಿದ್ರು. ಪ್ರತಿಯೊಂದು Refined ಆಯಿಲ್.
ಇವಾಗ ಮನೇಲಿ ಹಬ್ಬ ಬಂತು ಅಂದ್ರೆ ಸಾಕು, ದೀಪಾವಳಿ, ಗೌರಿ, ಗಣೇಶ, ಯಾವುದೇ ಹಬ್ಬ ತಿಂಡಿ ರೆಡಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ನಮ್ಮ ಮಹಿಳೆಯರಿಗೆ ಒಂದು ಹಬ್ಬ.
10, 20, 30 ವರ್ಷಗಳ ಹಿಂದೆ ಮನೆಗಳಲ್ಲಿ ಪ್ರತಿಯೊಂದು ಮದುವೆ ಮನೆಯಲ್ಲಾಗಲಿ, ಅಡುಗೆ ಮನೆಗಳಲ್ಲಿ ಭಟ್ರು ಯೂಸ್ ಮಾಡ್ತಾ ಇದ್ದಿದ್ದು, ಆಮೇಲೆ ಮದುವೆ ಸಮಾರಂಭಗಳಿಗೆ ಯೂಸ್ ಮಾಡ್ತಾ ಇದ್ದಿದ್ದು Gaanada Enne ನೇ. Gaanada Enne ಬಿಟ್ಟು ಬೇರೆ ಯಾವ ಎಣ್ಣೆನೂ ಇರಲಿಲ್ಲ. ಇತ್ತೀಚೆಗೆ ಈ 30 ವರ್ಷದಿಂದ ಈ Refined ಆಯಿಲ್ಗಳು ಬಂತು, ಅದ್ರ ಜೊತೆ ಕಾಯಿಲೆಗಳು ಬಂತು.
Correct, exactly.
ಈ 30 ವರ್ಷದಿಂದ ಇರುವಂಥ ಕಾಯಿಲೆಗಳು, ಇಲ್ದಿದ್ದ ಕಾಯಿಲೆಗಳು ಇವಾಗ ಯಾಕೆ ಬರ್ತಾ ಇದೆ? Why have we become a diabetic capital? India ಮಧುಮೇಹಗಳ ರಾಜಧಾನಿ ಅಂತ ವರ್ಲ್ಡ್ಗೆನೆ. ಅಷ್ಟು ಡಯಾಬಿಟಿಸ್ ಇರೋರು ಇದ್ದೀವಿ ಇಲ್ಲಿ, ಹಾರ್ಟ್ ಪೇಷಂಟ್ಸ್ ಅಷ್ಟಿದ್ದೀವಿ, ಕ್ಯಾನ್ಸರ್ಸು. ಇವತ್ತು ಬೆಳಗ್ಗೆ ನ್ಯೂಸ್ ಪೇಪರಲ್ಲಿ ಓದ್ತಾ ಇದ್ದೆ, ವಿಮೆನ್ ಸರ್ವೈಕಲ್ Cancer, ಡಾಕ್ಟ್ರ್ ಹೇಳಿದ್ದಾರೆ ಕೆಮಿಕಲ್ ಫುಡ್ಸ್ ಯೂಸ್ ಮಾಡಬಾರ್ದು ವಿಮೆನ್ ಎಸ್ಪೆಷಲಿ ಅಂತ. ಏನೂ ಮಾಡೋಕ್ಕಾಗ್ತಾಯಿಲ್ಲ. Cancer 11-12% Cancer ಬರುತ್ತೆ ಎಲ್ಲ 2025 ಒಳಗಡೆ India will have 12% of the population will have cancers ಅಂತ ಇದೆ ಇವತ್ತು ನ್ಯೂಸ್ ಪೇಪರಲ್ಲಿ. ಏನು ಗೊತ್ತಾ, ಇವಾಗ ಒಂದು ಸ್ಮಾಲ್ ಎಕ್ಸಾಂಪಲ್ ಕೊಡ್ತೀನಿ. ನೀವು ಇವಾಗ ಈ ಇಂಟರ್ವ್ಯೂ ಮುಗಿಸಿದ್ರಿ, ಇವಾಗ ನೀವಿಬ್ಬರು ಇವಾಗ ಹೊರಟ್ರಿ ಮನೆಗೆ ಹೋಗಿ ಅಡುಗೆ ಮಾಡಿ ನೆಕ್ಸ್ಟ್ ಏನಿದೆ ಕೆಲಸ ಆ ಬ್ಯುಸಿಲಿ ಇರ್ತೀರ. ಬಟ್ ಅಡುಗೆ ಮಾಡೋವಾಗ ಏನು ಮಾಡಿದೆ, ನಾನು ಯಾವ ಎಣ್ಣೆ ತಂದೆ, ಯಾವ ಸಾಂಬಾರು ಪುಡಿ ಉಪಯೋಗಿಸ್ತಾ ಇದ್ದೀನಿ, ಅಕ್ಕಿ ಎಲ್ಲಿಂದ ಬರ್ತಾ ಇದೆ, ಬೇಳೆ ಎಲ್ಲಿಂದ ಬರ್ತಾ ಇದೆ, ಬೆಳಗ್ಗೆ ತರಕಾರಿ ತರಿಸಿದ್ನಲ್ಲ ಅದು ಎಲ್ಲಿಂದ ಎಲ್ಲಿ ಬೆಳೆದಿದ್ದು ಬೇಕಾಗಿಲ್ಲ. ಯಾಕಂದರೆ ನಾವು we are next appointment next ಇದಕ್ಕೆ ಬ್ಯುಸಿಯಾಗಿ ಹೊರಡ್ತಾ ಇರ್ತೀವಿ. ಇಲ್ಲೆಲ್ಲೋ ದಾರಿಲಿ ನಿಲ್ಲಿಸ್ಬಿಟ್ಟು ರೆಸ್ಟೋರೆಂಟಲ್ಲಿ ಒಂದು 5 ನಿಮಿಷ ತಿನ್ಕೊಂಡು ಹೊರಟ್ಬಿಡೋಣ ನಡಿ ಅಂತೀರ. ಸೊ ಕಾನ್ಷಿಯಸ್ ಆಗಿ ನಾವು we are not living. ಎಕ್ಸಿಸ್ಟೆನ್ಸ್ಗೂ ಲಿವಿಂಗಿಗೂ ವ್ಯತ್ಯಾಸ ಇದೆ. ನಾವು ಬದುಕ್ತಾ ಇದ್ದೀವಿ ಅಷ್ಟೇನೆ ಹೊರತು, ಜೀವಿಸ್ತಾ ಇದ್ದೀವಿ ಹೊರತು ಬದುಕ್ತಾ ಇಲ್ಲ. ಅಂದರೆ ಆ ಬದುಕನ್ನು ನಾವು ಒಂದು ಸವಿತಾ ಇಲ್ಲ. ಉಸಿರಾಟ, ಉಸಿರಿರಬೇಕು, ಕೆಲಸ ಮಾಡಬೇಕು, ಸಂಪಾದನೆ ಮಾಡಬೇಕಷ್ಟೆ.
ಅಷ್ಟೇ.
ಇವಾಗ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಬಗ್ಗೆ ಹೇಳ್ತಾ ಇದ್ದೆ. ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ನೀವು ನೋಡ್ತು ಅಂತಂದರೆ ಪ್ರತಿಯೊಂದು ನಿಮಗೆ ಕೈಗೆಟ್ಕೋ ಬೆಲೆನಲ್ಲೇ ಕೊಡುತ್ತೆ. ಇವಾಗ ನೀವು ಒಂದು ಬರ್ಗರು ಫ್ರೆಂಚ್ ಫ್ರೈಸ್ ನೋಡ್ತು ಅಂದರೆ 25-30 ರೂಪಾಯಿಗೆ ಕೊಡ್ತಾ ಇರ್ತಾರೆ. ಎಷ್ಟು ವರ್ಷದಿಂದ ಇವಾಗ ನೀವು ಪೆಪ್ಸಿ ಇದೆಲ್ಲ ನೋಡ್ತು ಅಂದರೆ 10-15 ರೂಪಾಯಿಗೆ ಕೊಡ್ತಾನೆ ಇದ್ದಾರೆ. ಇಷ್ಟು ಬೆಲೆಗಳು ಜಾಸ್ತಿ ಆದ್ರೂ ಅವ್ರು ಯಾವ ಥರ ನಿಮ್ಗೆ ಅದ್ರ ಕಡೆ ಕೊಡ್ಬೋದು?
ಇವಾಗ ತೊಗರಿಬೇಳೆ, ಒಳ್ಳೆ ತೊಗರಿಬೇಳೆ ಗೌರ್ಮೆಂಟ್ ಇದೆ, ಭೀಮಾ ಪಲ್ಸಸ್ ಅಂತ ಇದೆ. 220, 240 ರೂಪಾಯಿ ತೊಗರಿಬೇಳೆ, ಸರ್ಕಾರದ ಸಬ್ಸಿಡೈಸ್ಡ್ ತೊಗರಿಬೇಳೆ. ಒಳ್ಳೆ ತೊಗರಿಬೇಳೆ ಬೇಕು ಅಂದರೆ 300 ರೂಪಾಯಿ ಇದೆ. ಒಳ್ಳೆ ಕಡಲೆ ಬೀಜ ನೀವು ಅಂಗಡಿನಲ್ಲಿ ಪರ್ಚೇಸ್ ಮಾಡಿದ್ರೆ 270ರಿಂದ 280 ರೂಪಾಯಿ ಕೆಜಿ ಇದೆ. ಇದು ನಾವು ಹೋಲ್ಸೇಲಲ್ಲಿ ನಾವು ಪರ್ಚೇಸ್ ಮಾಡಿದ್ರೆ 130, 140 ರೂಪಾಯಿ ಅಂತಾರೆ. 3 ಕೆಜಿ ಕಡಲೆ ಬೀಜ ಬೇಕು. 450 ರೂಪಾಯಿ ಕಡಲೆ ಬೀಜ ಹಾಕ್ಬಿಟ್ಟು 100 ರೂಪಾಯಿಗೆ ಕಡಲೆಕಾಯಿ ಎಣ್ಣೆ ಕೊಡೋಕ್ಕೆ ಸಾಧ್ಯನಾ? Refined ಆಯಿಲು ನಿಮಗೆ ಎಷ್ಟೋ ವರ್ಷಗಳಿಂದ 100 ರೂಪಾಯಿಗೆ ಕೊಡ್ತಾನೇ ಇದ್ದಾರೆ, 200 ರೂಪಾಯಿ ಕೊಡ್ತಾ ಇದ್ದಾರೆ. ಇವಾಗ ಯಾವ ರೀತಿ ಕೊಡ್ತಾ ಇದ್ದಾರೆ? ಕಡಲೆ ಬೀಜ ಬೆಲೆನೇ ನಿಮಗೆ 300 ರೂಪಾಯಿ ಮುಟ್ತಾರೆ ಅವಾಗ. ಅಂದರೆ ರೀಟೈಲಲ್ಲಿ 1 ಕೆಜಿ ಕಡಲೆ ಬೀಜಗೆ 2 ಕೆಜಿ ಏನಾದರೂ ಎಣ್ಣೆ ಬರುತ್ತಾ? ಏನಿಲ್ವಲ್ಲ. ಯಾವ ರೀತಿ ಕೊಡ್ತಾರೆ 150 ರೂಪಾಯಿಗೆ ಅಡುಗೆ ಎಣ್ಣೆನ?
ಇದನ್ನೆಲ್ಲ ಕಾಮನ್
ಯಾರು ಯೋಚನೆ ಮಾಡಲ್ಲ, ಯೋಚನೆ ಮಾಡಲ್ಲ.
ಯೋಚನೆ ಮಾಡಲ್ಲ,
ಅನುಕೂಲ ಸಿಂಧು ಅಂತ.
ಎಲ್ಲ ಸಿಗ್ತಾ ಇದೆ ಅಲ್ಲಿ ಸೂಪರ್ market.
We have conveniently ignored. ಈ ಇಂಟರ್ವ್ಯೂನು, ಈ ಡಿಸ್ಕಷನ್ನು ಇದೆಲ್ಲ ನೋಡ್ತಾರೆ ಜನ, ಶೇರ್ ಮಾಡ್ತಾರೆ. ಇನ್ಯಾರೋ ಒಬ್ರು ಚೇಂಜ್ ಆಗಲಿ ಬಿಡು ಅಂತಾರೆ, ಅವರು ಬದಲಾಗಲ್ಲ. ನನ್ನ ಫ್ರೆಂಡ್ಸು ಫ್ಯಾಮ್ಲಿ ಸರ್ಕಲಲ್ಲೇ ಎಷ್ಟೋ ಜನ ಗಾಣದೆಣ್ಣೆ ಉಪಯೋಗಿಸಲ್ಲ. ಮನೋಹರ್ ಗಾಣದೆಣ್ಣೆ ಇದು ಮಾಡಿದಾನೆ, ಸಪ್ತಮ್ ಭಾಳ ಫೇಮಸ್ ಆಗಿದೆ, ಒಳ್ಳೆ ಬ್ರ್ಯಾಂಡಾಗಿ ಬೆಳೆದಿದೆ, ಒಳ್ಳೆ ಎಣ್ಣೆ ಕೊಡ್ತಾನೆ ಅಂದರು ನೋ, ಆ ಒಂದು ಎಫರ್ಟ್ ಹಾಕಲ್ಲ. ಎಷ್ಟೋ ಜನರಿಗೆ ಅಫೋರ್ಡ್ ಮಾಡ್ಬೋದು ಇದು. ತಿಂಗಳಿಗೆ ಒಬ್ಬರಿಗೆ 400 ರೂಪಾಯಿ ಎಣ್ಣೆ ಬೇಕಷ್ಟೇ, ಅಡುಗೆ ಎಣ್ಣೆ. 5 ಜನ ಫ್ಯಾಮ್ಲಿ ಇದ್ದರೆ 2,000 ರೂಪಾಯಿ ಬೇಕು ತಿಂಗಳಿಗೆ ಅಡುಗೆ ಎಣ್ಣೆ, ಒಳ್ಳೆ ಅಡುಗೆ ಎಣ್ಣೆ.
ಅಯ್ಯೋ, 1000 ರೂಪಾಯಿ ಆಗುತ್ತಾ ಆ ರೀತಿ ಯೋಚನೆ ಮಾಡಿ.
5 ಜನ ಫ್ಯಾಮ್ಲಿ ಇದ್ರೆ 2,000 ರೂಪಾಯಿ ಅಂತ ಯೋಚನೆ ಮಾಡ್ತಾರೆ. Popcorn, pizza, French fries, burger, fried chicken, fried mutton, biryani, ಅದೆಲ್ಲೋ 5 ಗಂಟೆಗೆ ಓಪನ್ ಅಂತೆ ಬಿರಿಯಾನಿ, ಅದನ್ನು ತಿನ್ನೋದಕ್ಕೆ ಜನರಿಗೆ ಯೋಚನೆ ಇಲ್ಲ. ಅದ್ರ ಬಗ್ಗೆ ಏನು 2,000 ರೂಪಾಯಿ ಎಲ್ಲ 10,000 ರೂಪಾಯಿ ಖರ್ಚು ಮಾಡಿ ಬರ್ತಾರೆ ಒಂದು ಫ್ಯಾಮ್ಲಿ ಮೂವಿಗೆ, ಡಿನ್ನರ್ಗೆ ಹೋಗಿ ಬಂದರೆ. 10,000 ರೂಪಾಯಿಗೆ ತಿಂಗಳಿಗೆ ಬೇಕಾದಷ್ಟು ಒಳ್ಳೆ ಆರೋಗ್ಯವಂತ ಇದು ಏನೋ ಆರೋಗ್ಯ ಭರಿತ ಗಾಣದ ಎಣ್ಣೆ, ಒಳ್ಳೆ ಸಿರಿಧಾನ್ಯಗಳು, ಎಲ್ಲ ಪಲ್ಸಸ್ಸು, ಗ್ರೈನ್ಸು, ಅನ್ಪಾಲಿಶ್ಡ್ ರೈಸು, ಇದಿಷ್ಟು 5 ಜನರಿಗೆ 10,000 ರೂಪಾಯಲ್ಲಿ ಆರಾಮಾಗಿ ಮಾಡ್ಬೋದು. ಬಟ್ ನಾವು ಸುಮ್ಮನೆ ಕಾರಣ ಕೊಡ್ತಾ ಇದ್ದೀವಿ.
ಮತ್ತೆ ಜನನು ಇನ್ನು buy one get one free ಇದೆ. ಮತ್ತೆ ಮಕ್ಳಿಗೆ ಎಷ್ಟು ಡೇಂಜರಸ್ ಅಂತ ಹೇಳಿದ್ರೆ ನೀವು ಹೇಳಿದ್ಮೇಲೆ ನಮಗೆ ಅರ್ಥ ಆಗ್ತಾ ಇದೆ. ಇವಾಗ ಚಿಪ್ಸು ಮಕ್ಳಿಗೆ, ಲೇಸು, ಕುರ್ಕುರೆ, ಏನೇನೋ ಸ್ನ್ಯಾಕ್ಸು.
ನೀವೇನು ಬೇಡ, ಅದರಲ್ಲಿ ಪ್ಯಾಕೆಟಲ್ಲಿ ಇಂಗ್ರೀಡಿಯೆಂಟ್ಸ್ ನೋಡಿ ಏನಿದೆ ಅಂತೇಳಿ.
ಓಕೆ, ಅದನ್ನ ಯಾರು ಓದೋದಕ್ಕೆ ಹೋಗಲ್ಲ. ಎಜುಕೇಟೆಡ್ ಆಲ್ಮೋಸ್ಟ್ ಅಲ್ಲಿ ಓದಕ್ಕೆ ಹೋಗಲ್ಲ. ಹಳ್ಳಿಯವರು ಕೊಡಬೇಡಪ್ಪ, ತಿನ್ನಿಸ್ಬೇಡಪ್ಪ ಅಂತ ಹೇಳ್ತಾರೆ.
ಪ್ಯಾಕೆಟ್ನ ಹಿಂಗೆ ತಿರುಗಿಸಿ ನೋಡ್ತೀವಿ, ತಿರ್ಗಾ ಹಿಂಗೆ ಮಾಡಿ ಓಪನ್ ಮಾಡಿ ತಿಂತೀವಿ ಅಷ್ಟೇ.
ಏನಾಗುತ್ತೆ ಬಿಡು ಅಂತ. ಎಷ್ಟು ಜನ ಕಿಡ್ನಿಗಳು ಕಳ್ಕೊಳ್ತಾ ಇದ್ದಾರೆ, ಎಷ್ಟು ಜನ ಲಿವರ್ ಪ್ರಾಬ್ಲಮ್ ಆಗ್ತದೆ, ಕ್ಯಾನ್ಸರ್ಸು, ಶುಗರು, ಏನು ಮಾಡ್ತೀರ ಕೇಳಲ್ಲ.
ಅಂದ್ರೆ ನಮ್ಮ ಲೈಫಲ್ಲಿ ಸಣ್ಣ ಸಣ್ಣ ಬದಲಾವಣೆಗಳಾದ್ರೆ ಆರೋಗ್ಯ ಸುಧಾರಿಸುತ್ತೆ. ಸಣ್ಣ ಸಣ್ಣದು.
ಸಣ್ಣ ಸಣ್ಣ ಬದಲಾವಣೆ ಅಲ್ಲ, ಇದು ದೊಡ್ಡ ಬದಲಾವಣೆ. ಯಾಕೆ ಅಂತಂದರೆ ಈ ಊಟದ ವಿಷಯದಲ್ಲಿ ಶಿಫ್ಟ್ ಮಾಡೋದಿದೆಯಲ್ಲ, ಇದು ಸಣ್ಣ ಬದಲಾವಣೆ ಅನ್ನೋಕ್ಕಾಗಲ್ಲ. ಯಾಕಂದರೆ ಗಾಣದ ಎಣ್ಣೆನ ಹುಡ್ಕೊಂಡೋಗಿ ತರಬೇಕು, ನ್ಯಾಚುರಲ್ ಬೆಲ್ಲ ಹುಡ್ಕೊಂಡೋಗಿ ತರಬೇಕು, ಭಾಳ ಕಷ್ಟ. ಜನರಿಗೆ ಆ ಟೈಮ್ ಇಲ್ಲ. ಇದನ್ನು ಸಣ್ಣ ಬದಲಾವಣೆ ಅಲ್ಲ, ಇದು ಭಾಳ ದೊಡ್ಡ ಬದಲಾವಣೆ. ಆದರೆ ಇದು ಭಾಳ ದೊಡ್ಡ ಪರಿಣಾಮಕಾರಿ ಇದು ನಮ್ಮ ಹೆಲ್ತ್ ಮೇಲೆ ಒಂದು positive shift in our health.
ಇವಾಗ ಡಾಕ್ಟರ್ ಹತ್ರ ಹೋದ್ರೂ ಆಯಿಲ್ ಐಟಮ್ಸ್ ಸಾಧ್ಯವಾದಷ್ಟು ಕಡಿಮೆ ಮಾಡಿ ಅಂತ ಹೇಳ್ತಾರೆ.
ಮನೆಯಲ್ಲಿ ಒಬ್ಬರು ಈ ಎಫರ್ಟ್ ಹಾಕಬೇಕಾಗತ್ತೆ. ಒಳ್ಳೆ ತರಕಾರಿ ತರೋ ಎಫರ್ಟು, ಒಳ್ಳೆ ಗಾಣದ ಎಣ್ಣೆ ತರೋ ಎಫರ್ಟು, ಉಪ್ಪು, ಈ ಸಾಣೆಕಟ್ಟು ಉಪ್ಪು ಅಂತ ನಾನು ಮೊನ್ನೆ ಕೇಳಿದೆ ಯಾರನ್ನೋ, ಭಾಳ ಚೆನ್ನಾಗಿರುತ್ತಂತೆ, ಸಾಗರ, ಶಿರಸಿ ಆ ಕಡೆ ಎಲ್ಲ ಸಿಗುತ್ತಂತೆ ಉಪ್ಪು. ಆ ಉಪ್ಪು ಬಗ್ಗೆ ನಾನು ಒಂದು ಸ್ವಲ್ಪ ರಿಸರ್ಚ್ ಮಾಡ್ತಾ, ಭಾಳ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸು. ಇದೆಲ್ಲ ಟೈಮ್ ಹಿಡಿಯುತ್ತೆ, ಬಟ್ ಮಾಡ್ತಾ ಹೋದರೆ ಭಾಳ ಸುಲಭವಾಗಿ ಆ ಥರ ಪ್ರಾಸೆಸ್ ಮಾಡದೆ ಕೊಡೋವಂಥ ಫುಡ್ ಕೊಡೋವಂಥ ಸಾಕಷ್ಟು ಜನರಿದ್ದಾರೆ.
ಹುಡುಕ್ಬೇಕು, ಸರ್ಚ್ ಮಾಡ್ಬೇಕು.
ಹುಡುಕಬೇಕು, ಸರ್ಚ್ ಮಾಡಬೇಕು. ಬನ್ನಾರ್ಘಟ್ಟಲ್ಲಿ ಯಾರೋ ಒಳ್ಳೆ ತರಕಾರಿ ಬೆಳೀತಾ ಇದ್ದಾರೆ, ಕೆಮಿಕಲ್ಲೇ ಇಲ್ಲದೆ ಎಫರ್ಟ್ ಹಾಕ್ತಾ ಇದ್ದಾರೆ ಅಂಥವ್ರಿಗೆ ನಾವು ಪ್ರೋತ್ಸಾಹಿಸ್ಬೇಕು. ಭಾಳ ಕಷ್ಟ ಇದೆ ಕೆಮಿಕಲ್ಲೇ ಆಗದೆ ಆರ್ಗ್ಯಾನಿಕ್ ಇದರಲ್ಲಿ ಬೆಳೆಯೋದು ಎಲ್ಲನೂ. ಸೊ ಒಂದು ಸ್ವಲ್ಪ ದೊಡ್ಡ ಎಫರ್ಟು, ಬಟ್ ಆರೋಗ್ಯ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಆದರೂ ಮಾಡಲೇಬೇಕು. ದಿನದಲ್ಲಿ 18 ಗಂಟೆಗಳ ಕಾಲ, 16 ಗಂಟೆಗಳ ಕಾಲ ಕೆಲಸ ಮಾಡ್ತೀವಿ. ಮಕ್ಕಳು ಚೆನ್ನಾಗಿರಲಿ, ಮನೇಲೆಲ್ಲರೂ ಚೆನ್ನಾಗಿರಲಿ, ನಮ್ಮ ಆರೋಗ್ಯ ಚೆನ್ನಾಗಿರಲಿ ಅಂಥೇಳಿ ಸ್ವಲ್ಪ ಎಫರ್ಟ್ ಹಾಕ್ಬಿಟ್ಟು ಒಳ್ಳೆ ದಿನಸಿ ಸಾಮಾನು ತರೋಣ, ಒಳ್ಳೆ ಅಡುಗೆ ಎಣ್ಣೆ ತರೋಣ, ಅದನ್ನು ನಾವು ಮಾಡಬೇಕು. ಅದೊಂದು ಸ್ವಲ್ಪ ಕಷ್ಟದ ಕೆಲಸ, ಸುಲಭವಾದ್ದಲ್ಲ. ಹೇಗೆ ಹೇಳ್ತೀನಿ ಗಾಣದ ಪ್ರಾಸೆಸ್ ತೋರಿಸ್ತಾ, ನೀವೇ ಹಾಕಿ ಬನ್ನಿ. ಆನ್ ಮಾಡೋ ಮೆಷಿನ್ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ನೋಡಿ ಇಲ್ಲಿ ಬರುತ್ತಾರೆ ಇವಾಗ, ಏನಿಲ್ಲ, ಆಟೋಮೆಟಿಕ್ಕಾಗಿ ಅದು ರುಬ್ತಾ ಇದೆ. ಒಂದು 5 ನಿಮಿಷ ನೀವು ನೋಡ್ತು ಅಂತಂದರೆ ಯಾವ ಥರ ಪುಡಿ ಆಗ್ತದೆ ನೋಡ್ತಾ ಇದ್ದೀರ.
ಹ್ಮ್ ಹ್ಮ್ ಮಿನಿಮಮ್ ಎಷ್ಟು ಕ್ವಾಂಟಿಟಿ ಇರಬೇಕು?
ಈ ಮೆಷಿನ್ಗಳು 15 ಕಿಲೋದಿದು.
15 ಕೆಜಿ.
ನಮ್ಮಲ್ಲಿ 10 ಕಿಲೋ ಇದೆ, 15 ಕಿಲೋ ಇದೆ, 25 ಕಿಲೋಸು ಇದೆ. ದೊಡ್ಡ ಮೆಷಿನ್ ಒಂದು 40 ಕಿಲೋದು ಇರುತ್ತೆ.
ಮಿನಿಮಮ್ ಹೊರಗಡೆಯಿಂದ ತರ್ತಾರೆ ಅಂತ ಹೇಳಿದಾಗ ಮಿನಿಮಮ್ 15 ಕೆಜಿ ಇರಬೇಕು.
10ರಿಂದ 15 kg. ಎಲ್ಲ ಫ್ಯಾಕ್ಟ್ರಿಗಳಲ್ಲೂ 10 kg machine ಇದೆ, 15 kg machine ಇದೆ.
ಓಕೆ.
ಸೊ 10ರಿಂದ 15 kgಯಷ್ಟು ಕಡಲೆ ಬೀಜ ಅಥವಾ ಕೊಬ್ಬರಿ ತಂದರೆ ನಾವು ಹಾಕ್ಕೊಡ್ತೀವಿ. ಅಂದರೆ ಕ್ಲೀನಾಗಿರಬೇಕು. ನೀವು ನೋಡಿದ್ರಲ್ಲ, ಕೆಟ್ಟೋಗಿರೋ ಪದಾರ್ಥ, ಕೆಟ್ಟೋಗಿರೋ ಕೊಬ್ಬರಿ, ಕೆಟ್ಟೋಗಿರೋ ಕಡಲೆ ಬೀಜಗಳೆಲ್ಲ ಹಾಕೋದೇ ಇಲ್ಲ.
ಈವನ್ ನಮಗೂ ಗೊತ್ತಿರಲ್ಲ ಅದು ಚೆನ್ನಾಗಿದೆಯಾ ಇಲ್ವಾ ಅಂತ. ಇವಾಗ ಕಡಲೆ ಬೀಜ ನೀವು ಹೇಳಿದ್ರಿ,
ಅಲ್ಲ, ಕಣ್ಣಿಗೆ ಕಾಣುವಂಥ ಕೆಟ್ಟೋಗಿರೋದಲ್ಲ. ಇವಾಗ ನೋಡಿ, ಇದರಲ್ಲಿ ಯಾವುದೂ ಇಲ್ಲ, ಎಲ್ಲ ಚೆನ್ನಾಗಿದೆ. ಈ ಥರ ಕ್ಲೀನ್ ಮಾಡ್ಕೊಂಡು ತರಬೇಕು. ಆಮೇಲೆ ಕಡಲೆ ಬೀಜ ತಿಂದಾಗ ನಿಮಗೆ ಕಹಿ ಇರಬಾರ್ದು, ಭಾಳ ಇಂಪಾರ್ಟೆಂಟು. ಇವಾಗ ಒಂದು ವೆರೈಟಿ ಬಂದಿದೆ, ಅದ್ರ ಬಗ್ಗೆ ನಾನು ಸಾಕಷ್ಟು ಮಾಧ್ಯಮದಲ್ಲಿ ಮಾತಾಡಿದ್ದೀನಿ. ನನಗೆ ಆ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅವರೇ ಅದ್ರ ಬಗ್ಗೆ ಮಾತಾಡಬೇಡಿ ಅಂತ ಹೇಳ್ಬಿಡಿಯಾರೆ.
ಹೌದಾ?
ಯಾಕೆ ಅಂದರೆ ಅದು ರೈತರಿಗೆ ಎಫೆಕ್ಟ್ ಆಗುತ್ತೆ ಅಂತ. ಆ ಒಂದು ವೆರೈಟಿ ಬಾಯಿಗೆ ಹಾಕ್ಕೊಂಡ್ರೆ ಭಾಳ ಕಹಿ ಇರುತ್ತೆ. ನಾನು ಯಾರಿಗೂ ಭಯ ಬಿದ್ದವನಲ್ಲ. ಆ ವೆರೈಟಿ ಹೆಸರು ಕದ್ರಿ ಲೇಪಾಕ್ಷಿ ಅಂತ, 1812 ಅಂತಾರೆ. ಸೊ ಆ ಕದ್ರಿ ಲೇಪಾಕ್ಷಿ ಸೀಡ್ ಬಂದು ನಿಮಗೆ ಎಕ್ಸ್ಟ್ರಾ ಆಯಿಲ್ ಬರುತ್ತೆ, ಸ್ವಲ್ಪ ಬೀಜ ದಪ್ಪ ಇರುತ್ತೆ. ಸೊ ನನಗೆ ಸಾಕಷ್ಟು ಜನ ಅದ್ರ ಬಗ್ಗೆ ಶೇಂಗಾ ವ್ಯಾಪಾರಿಗಳು ಹೇಳಿದ್ದಾರೆ, ನಮ್ಮ ಹೊಟ್ಟೆ ಮೇಲೆ ಏನಕ್ಕೆ ಹೊಡಿತೀರಾ ಅಂತ. ಅವರೆಲ್ಲರೂ ಪ್ರಾಣ ತೆಗಿಬೋದು, ನಾವು ಅವ್ರ ಹೊಟ್ಟೆ ಮೇಲೆ ಹೊಡಿಬಾರ್ದು. 45-50% ಆಯಿಲ್ ಬರುತ್ತೆ ಅಂತ ಹೇಳಿ ಅದನ್ನು ಒಂದು ಹೊಸ ತಳಿ ಕಂಡುಹಿಡಿದಿದ್ದಾರೆ. ಸೊ ಜೆನೆಟಿಕಲಿ ಮಾಡಿಫೈಡ್ ಅಂತ ಏನಂದರೆ ಹೊಸ ತಳಿ ಸಂಶೋಧನೆ ಮಾಡಿ ತಯಾರಿಸಿದಂತಹ ಕಡಲೆ ಬೀಜ. ಕದ್ರಿ ರಿಸರ್ಚ್ ಇನ್ಸ್ಟಿಟ್ಯೂಟಲ್ಲಿ ಆಂಧ್ರ ಪ್ರದೇಶದಲ್ಲಿ ತಯಾರಾದಂತಹ ತಳಿ ಇದು. ಕದ್ರಿ ಲೇಪಾಕ್ಷಿ ಅಂತ ಅದರ ಹೆಸರು. 1812 ಅಂತಾರೆ ಅದರ ಕೋಡ್ ನೇಮ್. ಅದನ್ನು ನಾವು ನಮ್ಮ ಗಾಣದಲ್ಲಿ ಉಪಯೋಗಿಸಲ್ಲ. ಸಾಕಷ್ಟು ಗಾಣದಲ್ಲಿ ಅದನ್ನು ಉಪಯೋಗಿಸ್ತಾರೆ, ಜಾಸ್ತಿ ಆಯಿಲ್ ಬರುತ್ತೆ ಅಂತ.
ಜಾಸ್ತಿ ಬರುತ್ತೆ.
ಯಾಕೆಂದರೆ ಕಸ್ಟಮರ್ಗೆ 300 ರೂಪಾಯಿಗೆ ಎಣ್ಣೆ ಕೊಡಬೇಕು, 200 ರೂಪಾಯಿಗೆ ಎಣ್ಣೆ ಏನಕ್ಕೆ ಕೊಡಬೇಕು? ವಿಷ ಹಂಚೋ ಕೆಲಸ ಏನಕ್ಕೆ ಮಾಡಬೇಕು? ನಾನು ಸಾಕಷ್ಟು ಗಾಣದವ್ರಿಗೆ ಹೇಳ್ತೀನಿ, ದಯವಿಟ್ಟು ಅದನ್ನು ಉಪಯೋಗಿಸ್ಬೇಡಿ ಅಂತೇಳಿ. ನಾನು ಲಾಭ ಹೆಚ್ಚು ಮಾಡ್ತಾಯಿದ್ದೀನಿ, ಕಡಿಮೆ ಮಾಡ್ತಾಯಿದ್ದೀನಿ ಅನ್ನೋ ಪ್ರಶ್ನೆ ಅಲ್ಲ. ನಾನು ಒಳ್ಳೆ ಐಟಮ್ ಕೊಡ್ತಾಯಿದ್ದೀನಿ ಅಷ್ಟೇ. ಅದಕ್ಕೆ ನಾನು ಗ್ಯಾರಂಟಿ, ಅದಕ್ಕೆ Saptham guarantee. Kadri Lepakshi variety use ಮಾಡಿ ಏನಕ್ಕೆ ಜನರ ಆರೋಗ್ಯ ಹಾಳು ಮಾಡಬೇಕು ಗಾಣದ ಹೆಸರಲ್ಲಿ ತಿರ್ಗಾ? ಅದಲ್ಲದೆ Refined ಆಯಿಲ್ಗಳು ಯೂಸ್ ಮಾಡೋಕ್ಕೆ ಶುರು ಮಾಡಿದೆ. ಮೊದಲೇ Refined ಆಯಿಲು ವಿಷ, ಅದ್ರ ಜೊತೆ ಇನ್ನೊಂದು ವಿಷ ಆ್ಯಡ್ ಮಾಡ್ತಾ ಇದೆ ಕದ್ರಿ ಲೇಪಾಕ್ಷಿ ವೆರೈಟಿ. ಯಾರು ಸರ್ಕಾರ ಯಾರು ಕೇಳ್ತಾರೆ ಹೇಳಿ? FSSA ಅವ್ರು ಕೇಳಿದ್ರೆ ಬಂದು ಲೈಸೆನ್ಸ್ ಬ್ಯಾನ್ ಮಾಡ್ತಾರೆ, ನನಗೆ ಅದು ಏನು ತೊಂದರೆ ಇಲ್ಲ. ಇದಕ್ಕೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರು ಬಂದು ನೋಟಿಸ್ ಕೊಟ್ಟಿದ್ದಾರೆ, ಗಾಣ ಪೊಲ್ಯೂಷನ್ ಆಗುತ್ತೆ ಅಂತ. ಏನು ಮಾಡ್ತೀರಾ? ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಆಫೀಸರ್ಗಳಿಗೇನೆ ನಾನು ಕೇಳಿದ್ದೀನಿ.
ಪೊಲ್ಯೂಷನ್ ಆಗ್ತಾ ಇದೆ.
ಹಾಂ, ಏನು ಪೊಲ್ಯೂಷನ್ ಆಗುತ್ತೆ ಹೇಳಿ? ಇದು ಗ್ರೀನ್ ಝೋನಲ್ಲಿದೆ, ಅಂದರೆ ನಾನ್ ಪೊಲ್ಯೂಟಿಂಗ್ ಎಂಟಿಟಿನಲ್ಲಿದೆ.
ಹೌದು
ಆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರಿಗೆ ಲಂಚ ಕೊಡಬೇಕು. ನಾನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಕ್ಲಿಯರೆನ್ಸ್ ತಗೊಳಕ್ಕೆ ನಾನು ಕೊಡಲ್ಲ ಲಂಚ ಅಂದೆ, ಕ್ಲೋಸ್ ಮಾಡಿ ಅಂದೆ ನಾನು. ಸರ್ಕಾರದ ಇವ್ರುಗಳು ಲಂಚ ಕೊಡದೇ ಇದ್ದರೆ ನಿಮ್ಗೆ ನೋಟಿಸ್ ಕೊಡ್ತಾರೆ, ಇದು ಮಾಡ್ತಾರೆ, ಸುಳ್ಳು. ನೀವು ಎದ್ದು ನಿಲ್ಲಬೇಕು, ಆ ಆಫೀಸರ್ಗಳ ಹೆಸರು ಹೇಳಬೇಕು, ಆ ಡಿಪಾರ್ಟ್ಮೆಂಟ್ ಹೆಸರು ಹೇಳಬೇಕು. ಗಾಣದ ಎಣ್ಣೆನಲ್ಲಿ ಏನಿದೆ ಪೊಲ್ಯೂಷನ್ನು? ಇಷ್ಟು ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿದ್ದೀವಿ.
ಹೌದು.
ರೋಡ್ ಸೈಡು ಕಲರ್ಗಳಾಕಿ ಕಬಾಬ್ ಮಾರ್ತಾರೆ, ಏನು ಹೇಳಿ, ಕಾರ್ಸಿನೋಜೆನಿಕ್ ಬರ್ಗರ್ಗಳು, ಕೋಕು, ಪೆಪ್ಸಿಗಳು ಮಾರ್ತಾರೆ. ಅದಕ್ಕೆ FSSA ಅವರು, ಪೊಲ್ಯೂಷನ್ ಅವರು ಏನು ಕೇಳಲ್ಲ. ನಮ್ಮ ಕೆಂಗೇರಿ, ಪಾಪ ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ಕೆಂಗೇರಿ ಮೋರಿ ಅಂದ್ಬಿಟ್ಟಿದ್ದೆ, ಕ್ಷಮಿಸಿ. ಕೆಂಗೇರಿ ನಮ್ಮ ಅರ್ಕಾವತಿ ಏನು ಹರಿತಾ ಇತ್ತು ಅದು ಇವಾಗ ಮೋರಿ ಆಗಿದೆ. ಅದರಲ್ಲಿ ನೀವೇ ನೋಡಿದ್ರೆ ಇವಾಗ ಬೆಳಗ್ಗೆ ಕೆಂಗೇರಿಯಿಂದ ಬರ್ತಾ ಎಷ್ಟು ವಾಸನೆ, ಎಷ್ಟು ಪೊಲ್ಯೂಷನ್ನು, ಎಲ್ಲ ಇಂಡಸ್ಟ್ರಿಯವರು ಅದರಲ್ಲಿ ಬಿಡ್ತಾರೆ. ಅದು ಪೊಲ್ಯೂಷನ್ ಅಲ್ಲ. ಗಾಣದ ಎಣ್ಣೆ ತಯಾರಿಕಾ ಸಂಸ್ಥೆ ಒಂದು ಪೊಲ್ಯೂಷನ್.
ಇದ್ರಲ್ಲಿ ಹೊಗೆ ಬರಲ್ಲ, ಏನು ತ್ಯಾಜ್ಯ ವಸ್ತುಗಳನ್ನ ಎಲ್ಲಾದ್ರೂ ವಿಲೇವಾರಿ ಮಾಡ್ಬೇಕು ಅನ್ನೋದು ಇಲ್ಲ.
ನಮ್ಮ ವ್ಯವಸ್ಥೆಗಳಂಗಿದೆ, ಏನು ಮಾಡೋದಕ್ಕಾಗಲ್ಲ.
ಒಳ್ಳೇದನ್ ಮಾಡ್ತಿದ್ದಾರೆ ಜನ ಅಂತ ಹೇಳಿದಾಗ.
ಹೌದೌದು, ಆಂಟ್ರಪ್ರಿನರ್ಗೆ ಭಾರತದಲ್ಲಿ ಅದಕ್ಕೆ ಸಾಕಷ್ಟು ಜನ ವಿದೇಶದಿಂದ ವಾಪಸ್ ಬರೋದೇ ಇಲ್ಲ. ಎಸ್ಪೆಷಲಿ ನಮ್ಮ ಯಂಗ್ ಜನ್ರೇಷನ್ಸ್ ಎಲ್ಲ ಏನಿದೆ, ಒಂದು 20 ವರ್ಷದಿಂದ 30 ವರ್ಷದಿಂದ ಹೋಗಿ ಭಾರತದಿಂದ ಹೋಗಿರೋರು. ಯಾಕಂದರೆ ಇಲ್ಲಿ ಪ್ರತಿ ಹಂತದಲ್ಲೂ ನಿಮಗೆ ಚಾಲೆಂಜ್, ಏನು ಮಾಡೋಕ್ಕೆ ಹೋಗಲಿ ಒಂದು ಸಮಸ್ಯೆ. ಇವಾಗ ನಿನ್ನೆ ಯಾವುದೋ ಒಂದು MSME ಇದ್ರದ್ದು ಮೆಸೇಜ್ಗಳು ಬಂದಿದೆ. ನೀವು ಯಾರಿಗಾದರೂ MSME ಇದರಲ್ಲಿ ನೀವು ಯಾರಿಗಾದರೂ ಕಡಲೆ ಬೀಜ, ಇವಾಗ ನಾನು ಕಡಲೆ ಬೀಜ ಕೊಡ್ತಾರೆ, ನನಗೆ 60 days 60 ದಿನಗಳ ಕ್ರೆಡಿಟ್ ಇದೆ. ಅಂದರೆ ನಾನು 60 ದಿನದಲ್ಲಿ ಅವ್ರಿಗೆ ದುಡ್ಡು ಕೊಡಬೇಕು ಅಂತ. 60 ದಿನ ಸರ್ಕಾರ ಒಂದು ರೂಲ್ ಮಾಡಿದೆ, 45 ದಿನಗಳ ಒಳಗಡೆ ನೀನು ದುಡ್ಡು ಕೊಡದೇ ಇದ್ದರೆ ಆ ಬಿಲ್ಲನ್ನ ಎಕ್ಸ್ಪೆನ್ಸ್ ಆಗಿ ಕನ್ಸಿಡರ್ ಮಾಡ್ತೀವಿ, ಅಂದರೆ ಅದು ನಮ್ಮ ಪ್ರಾಫಿಟ್ ಆಗಿ ಕನ್ಸಿಡರ್ ಆಗುತ್ತೆ ಅಂತ. ಇದಕ್ಕೆ ಇಡೀ ಇಂಡಿಯಾನಲ್ಲಿ ಇವಾಗ ದಂಗೆ ಎದ್ದಿದ್ದಾರೆ ಎಲ್ಲ ಟ್ರೇಡರ್ಸು. ನಾನು ಸಾಲ ಕೊಡ್ತೀನಿ ಇನ್ನೊಬ್ಬರಿಗೆ, ಅವ್ನು 3 ತಿಂಗಳಲ್ಲಿ ಕೊಡ್ತಾನೋ 4 ತಿಂಗಳಿಗೆ ಕೊಡ್ತಾನೋ ಸರ್ಕಾರದ ಸಮಸ್ಯೆ ಏನಲ್ವಲ್ಲ, ಅದು ನನ್ನ ಆಮೇಲೆ ವೆಂಡರ್ ಸಮಸ್ಯೆ.
ಹೌದು.
ಅದಕ್ಕೆ ಇವಾಗ ಪ್ರಾಫಿಟ್ ಆಗಿ ಕನ್ಸಿಡರ್ ಮಾಡ್ತಾರಂತೆ, ನಾನು ಯಾರಿಗೆ ಸಾಲ ಕೊಡಲಿಲ್ಲ ಅಂದರೆ ವಾಪಸ್. ಈ ಥರ ಪ್ರತಿ ಹಂತದಲ್ಲೂ ಒಂದು ಸಮಸ್ಯೆ ಇರಲಿ.
ವೀಕ್ಷಕರೇ, ಜೀವನದಲ್ಲಿ ನಾವು ಮುಂದೊಂದಿನ ಆಸ್ಪತ್ರೆಗಾಗಿ ಲಕ್ಷ ಲಕ್ಷ ಖರ್ಚು ಮಾಡೋ ಬದಲು ಇವಾಗಲೇ ಸಾವಿರ ರೂಪಾಯಿಗಳಲ್ಲಿ ನಮ್ಮ ಆರೋಗ್ಯನ ಸುಧಾರಿಸ್ಬೇಕು. ಆರೋಗ್ಯ ಸುಧಾರಿಸ್ಬೇಕು ಅಂತ ಹೇಳಿದ್ರೆ ನಾವು ತಿನ್ನೋ ಆಹಾರ ಅತ್ಯುತ್ತಮವಾಗಿರಬೇಕು. ಪ್ರತಿಯೊಂದು ಆಹಾರದಲ್ಲೂ ಕೂಡ ನಾವು ಆಯಿಲ್ ಐಟಮ ಯೂಸ್ ಮಾಡ್ತೀವಿ. ಆಯಿಲ್ ಇಲ್ದಲೆ ಯಾವುದೇ ರೀತಿಯಾದಂಥ ಆಹಾರನ ನಾವು ತಯಾರು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾನು ಹೇಳ್ತೀನಿ, ನಿಮ್ಮ ಆಹಾರದಲ್ಲಿ ನಿಮ್ಮ ಆರೋಗ್ಯದಲ್ಲಿ ಅತ್ಯುತ್ತಮವಾದಂಥ ಆಯಿಲ್ ಬಳಸಿ ಅಂತ. ಅದಕ್ಕೆ ಸಪ್ತಮ್ ಬೆಸ್ಟ್ ಅಂತ ಹೇಳ್ಬೋದು. ವಿಶ್ವಾಸಾರ್ಹ ಹಾಗೂ ನಂಬಿಕೆಗೆ ಗುಣಮಟ್ಟವಾದಂಥ ಆಯಿಲ್ ಅಂತ ಹೇಳಿದ್ರೆ ಸಪ್ತಮ್. ಕೇವಲ 5 ವರ್ಷದಲ್ಲಿ ಸಾಕಷ್ಟು ಹೆಸರು ಮಾಡ್ತು. ಕಸ್ಟಮರ್ ಇಲ್ಲಿಗೆ ಹುಡುಕೋ ಬಂದು ಸ್ವತಃ ಅವರೇ ಒಂದು ಕಡಲೆ ಬೀಜ ಆಗಿರ್ಬೋದು, ಕೊಬ್ಬರಿ ಈ ರೀತಿಯಾಗಿ ತಗೊಬಂದು ಆಯಿಲ್ನ ಉತ್ಪಾದನೆ ಮಾಡ್ಕೊಂಡು ಮನೆಗೆ ತಗೊಂಡು ಹೋಗ್ತಾರೆ. ಖುಷಿಯಿಂದ ನೀವೇ ನೋಡಿದ್ರಿ ಈ ವಿಡಿಯೋದಲ್ಲಿ ಕಸ್ಟಮರ್ ಮಾತಾಡಿದರು. ಅದೇ ರೀತಿಯಾಗಿ ನೀವು ಅತ್ಯುತ್ತಮವಾದಂಥ ಆರೋಗ್ಯ ಕಾಪಾಡಬೇಕು ಅಂತ ಹೇಳಿದರೆ ನಮ್ಮ ಜೀವನದಲ್ಲಿ ಆಯಿಲ್ ಕೂಡ ಮುಖ್ಯ ಆಗುತ್ತೆ. ಬೆಸ್ಟ್ ಆಯಿಲ್ ಯಾವುದು ಅಂತ ಹೇಳಿದರೆ ಸಪ್ತಮ್. ಅವರ ಕಾಂಟ್ಯಾಕ್ಟ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಇಲ್ಲಿ ಯಾವುದೆಲ್ಲ ರೀತಿ ವೆರೈಟಿ ಆಯಿಲ್ ತಯಾರು ಮಾಡ್ತಾರೆ, ಯಾವುದೆಲ್ಲ ಫ್ರಾಂಚೈಸಿ ಇದೆ, ಎಲ್ಲೋಗಿ ನೀವು ಬೆಂಗಳೂರು ಸುತ್ತಮುತ್ತ ನೀವು ಆಯಿಲ್ ಖುದ್ದಾಗಿ ತಗೋಬೋದು ಅಂತ ಹೇಳಿ ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಫ್ರಾಂಚೈಸೀಸ್ ನಂಬರ್ ಕೂಡ ಮೆನ್ಷನ್ ಮಾಡ್ತೀನಿ. ಅದೇ ರೀತಿಯಾಗಿ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ, ನೀವು ಕಾಂಟ್ಯಾಕ್ಟ್ ಮಾಡಿ ಆಯಿಲ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಸಪ್ತಮ್ ನಂಬಿಕೆ ಹಾಗೂ ವಿಶ್ವಾಸಕ್ಕೆ ಹೆಸರುವಾಸಿಯಾದಂಥ ಅಡುಗೆ ತೈಲ. ವೀಕ್ಷಕರೇ, ಜೀವನದಲ್ಲಿ ನಾವು ಮುಂದೊಂದಿನ ಆಸ್ಪತ್ರೆಗಾಗಿ ಲಕ್ಷ ಲಕ್ಷ ಖರ್ಚು ಮಾಡೋ ಬದಲು ಇವಾಗಲೇ 1000 ರೂಪಾಯಿಗಳಲ್ಲಿ ನಮ್ಮ ಆರೋಗ್ಯನ ಸುಧಾರಿಸ್ಬೇಕು. ಆರೋಗ್ಯ ಸುಧಾರಿಸ್ಬೇಕು ಅಂತ ಹೇಳಿದರೆ ನಾವು ತಿನ್ನೋ ಆಹಾರ ಅತ್ಯುತ್ತಮವಾಗಿರಬೇಕು. ಪ್ರತಿಯೊಂದು ಆಹಾರದಲ್ಲೂ ಕೂಡ ನಾವು ಆಯಿಲ್ ಐಟಮ ಯೂಸ್ ಮಾಡ್ತೀವಿ. ಆಯಿಲ್ ಇಲ್ದಲೆ ಯಾವುದೇ ರೀತಿಯಾದಂಥ ಆಹಾರನ ನಾವು ತಯಾರು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾನು ಹೇಳ್ತೀನಿ, ನಿಮ್ಮ ಆಹಾರದಲ್ಲಿ, ನಿಮ್ಮ ಆರೋಗ್ಯದಲ್ಲಿ ಅತ್ಯುತ್ತಮವಾದಂಥ ಆಯಿಲ್ ಬಳಸಿ ಅಂತ. ಅದಕ್ಕೆ ಸಪ್ತಮ್ ಬೆಸ್ಟ್ ಅಂತ ಹೇಳ್ಬೋದು. ವಿಶ್ವಾಸಾರ್ಹ ಹಾಗೂ ನಂಬಿಕೆಗೆ ಗುಣಮಟ್ಟವಾದಂಥ ಆಯಿಲ್ ಅಂತ ಹೇಳಿದರೆ ಸಪ್ತಮ್. ಕೇವಲ 5 ವರ್ಷದಲ್ಲಿ ಸಾಕಷ್ಟು ಹೆಸರು ಮಾಡ್ತು. ಕಸ್ಟಮರ್ ಇಲ್ಲಿಗೆ ಹುಡುಕೋ ಬಂದು ಸ್ವತಃ ಅವರೇ ಒಂದು ಕಡಲೆ ಬೀಜ ಆಗಿರ್ಬೋದು, ಕೊಬ್ಬರಿ ಈ ರೀತಿಯಾಗಿ ತಗೊಬಂದು ಆಯಿಲ್ನ ಉತ್ಪಾದನೆ ಮಾಡ್ಕೊಂಡು ಮನೆಗೆ ತಗೊಂಡು ಹೋಗ್ತಾರೆ. ಖುಷಿಯಿಂದ ನೀವೇ ನೋಡಿದ್ರಿ ಈ ವಿಡಿಯೋದಲ್ಲಿ ಕಸ್ಟಮರ್ ಮಾತಾಡಿದರು. ಅದೇ ರೀತಿಯಾಗಿ ನೀವು ಅತ್ಯುತ್ತಮವಾದಂಥ ಆರೋಗ್ಯ ಕಾಪಾಡಬೇಕು ಅಂತ ಹೇಳಿದರೆ ನಮ್ಮ ಜೀವನದಲ್ಲಿ ಆಯಿಲ್ ಕೂಡ ಮುಖ್ಯ ಆಗುತ್ತೆ. ಬೆಸ್ಟ್ ಆಯಿಲ್ ಯಾವುದು ಅಂತ ಹೇಳಿದರೆ ಸಪ್ತಮ್. ಅವರ ಕಾಂಟ್ಯಾಕ್ಟ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಇಲ್ಲಿ ಯಾವುದೆಲ್ಲ ರೀತಿ ವೆರೈಟಿ ಆಯಿಲ್ ತಯಾರು ಮಾಡ್ತಾರೆ, ಯಾವುದೆಲ್ಲ ಫ್ರಾಂಚೈಸಿ ಇದೆ, ಎಲ್ಲೋಗಿ ನೀವು ಬೆಂಗಳೂರು ಸುತ್ತಮುತ್ತ ನೀವು ಆಯಿಲ್ ಖುದ್ದಾಗಿ ತಗೋಬೋದು ಅಂತ ಹೇಳಿ ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಫ್ರಾಂಚೈಸೀಸ್ ನಂಬರ್ ಕೂಡ ಮೆನ್ಷನ್ ಮಾಡ್ತೀನಿ. ಅದೇ ರೀತಿಯಾಗಿ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ, ನೀವು ಕಾಂಟ್ಯಾಕ್ಟ್ ಮಾಡಿ ಆಯಿಲ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಸಪ್ತಮ್ ನಂಬಿಕೆ ಹಾಗೂ ವಿಶ್ವಾಸಕ್ಕೆ ಹೆಸರುವಾಸಿಯಾದಂಥ ಅಡುಗೆ ತೈಲ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.